ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ಇವು ಈ ರೀತಿ ಬ್ಯಾಸ್ಗಿಗೆ ಎಲ್ಲ ಥರ ಹಪ್ಪಳ ಮಾಡ್ಕೋಬಹುದ್ರಿ. ಸ್ಯಾಂಡ್ಗಿ ಹಪ್ಪಳ, ಬಟಾಟಿ ಚಿಪ್ಸ ಈ ರೀತಿ ನೋಡ್ರಿ. ಈಗ ನಾವು ಒಂದು ಎರಡು ಕೆ ಜಿ ತಂದ ಮಾಡಿದ್ದೀವಿ ರೀ ಬಟಾಟಿ ಚಿಪ್ಸ. ನೋಡ್ರಿ, ಈಗ ಫಸ್ಟ್ ನೀರಾಗ ಈ ರೀತಿ ಒಂದು ಸ್ವಲ್ಪ ಪಟಕ್ ಹತ್ತಿ ಸಿಗ್ತೈತ್ರಿ, ಅದು ಅಂಗಡಿಯಾಗ ತರೋದ್ರಿ. ಈ ರೀತಿ ನೀರಾಗ ಹಾಕೋದ್ರಿ. ಅದನ್ನು ಹಾಕಿಸಿಂದ ಫಸ್ಟ್ ಅವ್ನ ಬಟಾಟಿ ನೀರಾಗ ಇಟ್ಟಿರ್ಬೇಕ್ರಿ, ಅಂದ್ರೆ ಚಂದ ಬೀಳ್ತಾವು. ನೀರಾಗಿನೂ ಒಂದು ಒಂದು ತಗೊಂಡ ಈ ರೀತಿ ಇದನ್ನ ಮಾಡೋದ್ರಿ. ಮತ್ತು ಭಾಳ ದೊಡ್ಡ ತರಬಾರ್ದ್ರಿ, ದೊಡ್ಡ ತಂದ್ರೆ ಸರಿ ಬೀಳಂಗಿಲ್ಲವ. ಬಟಾಟಿ ಒಂದು ಸ್ವಲ್ಪ ಮೀಡಿಯಮ್ ತರ್ಬೇಕ್ರಿ, ಅಂದ್ರೆ ಚಂದ ಬೀಳ್ತಾವು. ಈಗ ನಾವು ದೊಡ್ಡ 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 ಹಾಕವಲ್ಲ ಇವು ಚಿಪ್ಸ್ ಅನ್ಕೊಂಡು ನಾವು ದೊಡ್ಡ ದೊಡ್ಡ ತಂದಿವಿ ಅಂದ್ರೆ ಸರಿ ಬೀಳುದಿಲ್ರಿ. ಅಷ್ಟ ಮೀಡಿಯಮ್ ಇರಬೇಕು, ಅಂದ್ರೆ ಚಲೋ ಬೀಳ್ತಾವ್ರಿ. ನೋಡ್ರಿ, ಈಗ ಈ ರೀತಿ ಎರಡು ಕೆ ಜಿ ಇವೆಲ್ಲ ಮಾಡಿದೀವ್ರಿ ನಾವು. ಇದೇ ರೀತಿ ಅಷ್ಟು ಫಸ್ಟ್ ನೀರಾಗ ಇಟ್ಕೊಂಡ ನೀರಾಗ ಇಟ್ಕೊಂಡಿವಿ ಅಂದ್ರೆ ಚಲೋ ಬೀಳ್ತೈತ್ರಿ ಬಡ ಬಡ. ನೋಡ್ರಿ, ಭಾಳ ದೊಡ್ಡವಾಗ ನಾವು ಒಂದು ಸ್ವಲ್ಪ ಇದಾಕೈತಿ ಅದು, ಅದಕ್ಕೆ ಒಂದ ಸವನ್ನ ಅಗ್ದಿ ಸಣ್ಣ ತರೋದ್ರಿ. ನೋಡ್ರಿ, ಈಗ ಈ ರೀತಿ ಚಂದ ಬಿದ್ದಾವ ನೋಡ್ರಿ. ನೋಡ್ರಿ, ಈಗ ಹೆಂಗಾಗ್ಯಾವ್ರಿ ಒಂದು ಸವನ ಇದೇ ರೀತಿನ ಆಗ್ಯಾವ್ರಿ ಅಷ್ಟು. ಹಿಂಗೊಂದು ಸ್ವಲ್ಪ ಚಲೋ ತಂಗೆ ನೀರಾಗಿನೂ ತೊಳ್ಕೊಂಡು ಕೆಸಿಂದ ಅಲ್ಲಿ ಗ್ಯಾಸ್ ಮ್ಯಾಲ ನೀರ ಬಿಸಿ ಇಡೋದ್ರಿ ಕುದ್ಸಾಕ. ಅದೊಂದು ಸ್ವಲ್ಪ ಹಿಂಗೆ ನೀರು ಹೆಸರು ಬಂದು ಹೋಗತ್ತರ್ಲೆ ಅಷ್ಟ ಕುದಿಸ್ಬೇಕ್ರಿ, ಭಾಳ ಜಾಸ್ತಿ ಕುದಿಸ್ಬಾರ್ದು ಅವತ್ರನ್ನ. ನೋಡ್ರಿ, ಈಗ ಇಲ್ಲಿ ಎಲ್ಲ ಅವು ಹೆರ್ಚಿದ್ದು ಎಲ್ಲ ತಕ್ಕೊಳಕತ್ತೀವಿ ನೋಡ್ರಿ. ಇವೇನು ಜಲ್ದಿನ ಒಣಗಿ ಬರ್ತಾವ್ರಿ, ಎರಡು ದಿನದಾಗ ರೆಡಿನ ರೀ ಇವು ಚಿಪ್ಸ. ಇವು ಸ್ಯಾಂಡ್ಗಿ ಐತಿ ಅಂದ್ರೆ ಒಂದು ಸ್ವಲ್ಪ ಎರಡರಿಂದ ಮೂರು ದಿವಸ ಬಿಸಿಲಿಗೆ ಹಾಕ್ಬೇಕ್ರಿ. ಉತ್ರನೇನು ಅಷ್ಟೇನು ಬಹುತನ ಹಾಕೋದು ಹಿಡಿಯಂಗಿಲ್ಲ ರೀ ಇವು. ನೋಡ್ರಿ, ಈಗ ಈ ರೀತಿ ಅಷ್ಟು ದೊಡ್ಡ ತಂದ್ರೆ ಈ ರೀತಿ ದೊಡ್ಡ ದೊಡ್ಡ ಅಕ್ಕಾವ್ರಿ. ಒಂದನ ಒಂದು ಸ್ವಲ್ಪ ಅವು ಚಿಪ್ಸ್ ಹೆರ್ಚು ಮುಂದೆ ಒಂದು ಸ್ವಲ್ಪ ಬೇತ್ಲಿ ಹೆರ್ಚ್ಬೇಕ್ರಿ. ನೋಡ್ರಿ, ಈಗ ಎಷ್ಟು ದೊಡ್ಡ ಆಗ್ಯಾವ ಇವು.
ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ನೀರು ಇಟ್ಟಿವ್ರಿ. ನೀರಿಟ್ಟ ಉಪ್ಪು ಹಾಕಾಕತ್ತೀವಿ ನೋಡ್ರಿ. ನೀರ ಹೆಸರು ಬಂದವ್ರಿ ಅವು. ಉಪ್ಪ ನೋಡ್ಕೊಂಡು ಹಾಕ್ಬೇಕ್ರಿ, ಭಾಳ ಜಾಸ್ತಿ ಆದ್ರೆ ಅದು ತಿನ್ನಕ್ಕೆ ಸರಿ ಅನ್ಸೋದಿಲ್ರಿ. ನೋಡ್ರಿ, ಈ ರೀತಿ ಅಷ್ಟು ಅಗ್ದಿ ಸಣ್ಣಂಗೆ ಹಿಂಗೆ ಒಂದು ಸ್ವಲ್ಪ ಗುಳ್ಳಿ ಎಳಕೈತಂದ್ರೆ ತಕೊಂಡ್ಬಿಟ್ಟು ಬಿಡುದ್ರಿ ಅವನ್ನ. ಭಾಳ ಕುದಿಸಿದ್ರೆ ಅಂತೂ ಹಾಕಾಕ ಬರ್ದಿಲ್ರಿ ಚಿಪ್ಸ, ಯಾಕಂದ್ರೆ ಕೈಯಾಗ ಕಟ್ಟಾಕವ್ರಿ ಅವು, ಅಲ್ಲಿ ಮ್ಯಾಲ ಹೋಗಿ ಒಣಾಕು ಮುಂದ್ರಿ. ನೋಡ್ರಿ, ಈ ರೀತಿ ಅಷ್ಟು ನೀರಾಗ ಹಾಕಿ ಕೆಸಿಂದ ಒಂದು ಸ್ವಲ್ಪ ಚಮಚಲ್ಲಿ ತೆಳಗ ಮೇಲೆ ತೆಳಗ ಮೇಲೆ ಈ ರೀತಿ ತಿರುಗಾಡೋದ್ರಿ ಬೇತ್ಲೆ. ಇಷ್ಟು ಮುನ್ಗಿಸಿ ಬಿಡುದ್ರಿ ಅವನ್ನ. ಏನು ನೀರು ಅದೇನು ಕಳಕಳ ಕುದಿಯಬೇಕನ್ನಂಗಿಲ್ರಿ, ಹಾಕಿದ್ದೀನ್ರಿ. ಮತ್ತು ಫಸ್ಟ್ ಮಾತ್ರ ನೀರು ಕುದಿಬೇಕು. ಪೂರ್ತಿ ನೀರು ಕುದ್ದಿಂದ ಹಾಕಿದೀವಿ ಅಂದ್ರೆ ಮುಗಿತ್ರಿ, ಅದಷ್ಟು ಉಮ್ಕೊಂಡ ಬಂದಿರ್ತಾವ್ರಿ ಅವು. ನೋಡ್ರಿ, ಈಗ ಒಂದು ಐದು ನಿಮಿಷ ಬಿಟ್ಟಿವಿ ಅಂದ್ರೆ ಮುಗಿತ್ರಿ, ತಕ್ಕೊಂಡ್ಬಿಡುದ್ರಿ. ಹಿಂಗ ಮುಚ್ಚಿವ್ ನೋಡ್ರಿ ನಾವು ಒಂದು ಸ್ವಲ್ಪ. ನೋಡ್ರಿ, ಈಗ ತೆಗೆದು ತೋರ್ಸಾಕತ್ತೀವಿ ನೋಡ್ರಿ. ನೋಡ್ರಿ, ಇಷ್ಟು ಉಮ್ಕೊಂಡು ಅಂದ್ರೆ ಮುಗಿತ್ರಿ ಅವನ್ನ. ಇನ್ನು ಮತ್ತೆ ಬೇಟ್ಲೆ ಇನ್ನ ತಕೊಂಡ್ಬಿಡುದ್ರಿ ಅವತ್ರನ. ಒಂದು ಸ್ವಲ್ಪ ತೆಳಗ ಮೇಲೆ ತೆಳಗ ಮೇಲೆ ಈ ರೀತಿ ತಿರ್ವ್ಯಾಡ್ಕೊಂಡ ನೋಡ್ರಿ ರೆಡಿ ಆಗ್ಯಾವ. ಇಲ್ಲೇ ಒಣಕಾಕತ್ತೀವ್ರಿ ಈಗ ಮ್ಯಾಲ. ನೋಡ್ರಿ, ಇವು ಮಾಡಿದಂಥದ್ದು ಅಷ್ಟು ಬಟಾಟೆ ಚಿಪ್ಸ ಬಿಸಿಲಿಗೆ ಹಾಕಾಕತ್ತೀವಿ ನೋಡ್ರಿ. ಅಲ್ಲಿ ಕುದಿಸ್ಕೊಂಬಂದ ನೋಡ್ರಿ, ಭಾರಿ ಬೆಸ್ಟ್ ಆಕವ್ರಿ ಇವಂತ್ರು. ಇಂಥದ್ದೊಂದು ಸ್ವಲ್ಪ ಸ್ವೀಟ್ ಜೋಡಿ ಏನರ ಕಡ್ಕೊಂಡು ತಿನ್ನಾಕಿತ್ತಂದ್ರೆ ಸ್ವೀಟ್ ಉಣ್ಬೇಕಂತ ಹೇಳಿ ಇದು ಅನ್ಸಂಗಿಲ್ರಿ, ಒಲ್ಲೆ ಅನ್ಸಂಗಿಲ್ಲ. ಇವು ಸ್ಯಾಂಡ್ಗೆ ಆಗಲಿ ಹಪ್ಪಳ ಆಗಲಿ ಇವು ಯಾವುದೇ ರೀತಿ ಇದ್ದು ಅಂದ್ರೆ ಒಂದು ಸ್ವಲ್ಪ ಊಟದ ಜೊತೆ ಸಿವಿ ಹತ್ತೈತ್ರಿ. ನೋಡ್ರಿ, ಈಗ ಅಷ್ಟು ಹಾಕಾಕತ್ತೀವಿ ನಾವು. ನೋಡ್ರಿ, ಇಲ್ಲೇ ಹಾಕಿದೀವಿ ಅಷ್ಟು ಎರಡು ಕೆ ಜಿ ಎಲ್ಲ ಅದಾವ್ರಿ ಇವು. ನೋಡ್ರಿ, ಜಲ್ದಿನ ಒಣಗ್ತಾವ್ರಿ ಇವೇನ. ಹೊಳಮಾಡಿ ಆ ನಂತರ ಒಂದು ಸ್ವಲ್ಪ ತಿರಿ ಹಾಕೋದ್ರಿ. ನೋಡ್ರಿ, ಒಣಗಿ ಬಂದಾವು. ಈಗ ಇಲ್ಲಿ ಕರಿ ತೋರ್ಸಾಕತ್ತೀವಿ ನೋಡ್ರಿ. ಈಗ ಗ್ಯಾಸ್ ಮೇಲೆ ಕಡಾವಿಗೆ ಎಣ್ಣೆ ಹಾಕಿ ಎಣ್ಣೆ ಕಾದತ್ರಿ. ನೋಡ್ರಿ, ಇವು ಇಷ್ಟಿಟ್ಟು ದೊಡ್ಡ ಆಗ್ಯಾವ್ರಿ ಇವು. ಭಾಳ ದಪ್ಪ ದಪ್ಪ ದೊಡ್ಡ ತಂದು ಅಂದ್ರೆ ನೋಡ್ರಿ, ಈಗ ನೋಡ್ರಿ ಮತ್ತೆ ಹಾಕ್ತೀವಿ. ಉರಿ ಅಗ್ದಿ ಸ್ಲೋ ಇಡ್ಬೇಕ್ರಿ ಇದಕ್ಕೆ, ಯಾಕಂದ್ರೆ ಜಲ್ದಿನ ಕೆಂಪಾಗಿ ಬಿಡ್ತಾವ್ರಿ ಇವು ಭಾಳ. ಅಗ್ದಿ ಮೀಡಿಯಮ್ ಇಟ್ಕೊಂಡು ಕರಿಬೇಕ್ರಿ. ನೋಡ್ರಿ ಈಗ ಅಷ್ಟ ಅವು ಹೆಂಗೆ ಹೆಂಗೆ ಕರಿತೀವಿ ಅಷ್ಟ ಹಂಗೆ ತಕೊಂಡ್ ತಿನ್ಬೇಕಂದ್ರೆ ಟೇಸ್ಟ್ ಹತ್ತೋದಿಲ್ರಿ ಅದು. ಒಂದು ಸ್ವಲ್ಪ ನಾವು ಎಷ್ಟು ಬೇಕು ಕರ್ಕೋತೀವ್ರಲ್ಲ, ಕರ್ಕೊಂದಿಂದ ಅದಕ್ಕೊಂದು ಸ್ವಲ್ಪ ಮ್ಯಾಲ ಒಂದು ಸ್ವಲ್ಪ ಖಾರದ ಪುಡಿ ಚಾರ್ ಮಿಲ ಖಾರ ಇರ್ತೈತ್ರಲ್ಲ, ಅದನ್ನು ಒಂದು ಸ್ವಲ್ಪ ಈ ರೀತಿ ಎಲ್ಲ ಕಡೆ ಒಂದಿಟ ಹಾಕಿ ಕೆಸಿಂದ ಚಾನಿಸಿ ಬಿಡುದ್ರಿ. ಕೈಲಿ ಅನ್ನಾನ ಒಂದತ್ತೆ ಒಂದಲ್ಲಿ ಬೀಳ್ತೈತಿ. ನೋಡ್ರಿ ಈಗ ಈ ರೀತಿ ಹಾಕಿ ಕೆಸಿಂದ ಅಳಿಗಾಡ್ಸಿ ಬಿಟ್ಟು ಬಿಡುದ್ರಿ, ಟೇಸ್ಟ್ ಹತ್ತೈತ್ರಿ ತಿನ್ನು ಮುಂದೆ ಚಲೋ ಆಕ್ಕವು. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಇಲ್ಲಿ ನೋಡ್ರಿ ಪ್ಲೇಟಿಗೆ ಹೆಚ್ಚಾಕತ್ತೀವಿ. ನೋಡ್ರಿ ಈಗ ಈ ರೀತಿ ಕರ್ದಂಥವು ಅಷ್ಟು ಚಿಪ್ಸ ಪ್ಲೇಟಿಗೆ ಹಾಕಾಕತ್ತೀವಿ ರೀ. ನೋಡ್ರಿ ಈಗ ನೋಡಕ್ಕೆ ಎಷ್ಟು ಇದು ಕಲರ್ ಚಂದ ಅನಿಸ್ತೈತ್ಲೆ. ಒಂದು ಸ್ವಲ್ಪ ಬಾಯಾಗ ಖಾರ ಖಾರ ಉಪ್ಪು ಉಪ್ಪ ಇದ್ರನ ಚಲೋ ಅನಿಸ್ತೈತ್ರಿ. ಬರ್ಬೈಲೆ ತಿನ್ನು ಮುಂದೆ ಆದ್ರೆ ಆತು, ಹೋಳ್ಗೆ ಜೊತೆ ಸ್ವೀಟ್ ಜೊತೆ ಆದರೂ ಆತ್ರಿ. ನೋಡ್ರಿ ಈಗ ಎಲ್ಲರಿಗೂ ನಮಸ್ಕಾರ.